ನಮಸ್ಕಾರ ಸ್ನೇಹಿತರೆ, ದೇವ್ರಿಗೆ ಹಾಕೋಂಥ ಗೆಜ್ಜೆ ಬತ್ತಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು, ನಾವೇ ಕೈಯಲ್ಲಿ ಮಾಡ್ಕೋಬೋದು. ಸ್ವಲ್ಪ ಹಾಲು, ಕುಂಕುಮ ಮತ್ತು ಕಾಟನ್ನು, ಈ ರೀತಿ ಕಾಟನ್ ತಗೋಬೇಕು. ಈ ಕಾಟನ್ನು ಗಂಧದ ಅಂಗಡಿಲಿ ಕೇಳಿದ್ರೆ ಕೊಡ್ತಾರೆ, ಲೂಸ್ ಕಾಟನ್ ಕೊಡ್ರಿ ಅಂದರೆ ಕೊಡ್ತಾರೆ ಅವರು. ನಾವು ಅದು ತಗೊಬಂದು ಈ ರೀತಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಒಂದು ಐವತ್ತು ಗ್ರಾಮ್ ತಗೊಂಡ್ರೆ ಒಂದು ಆರು ತಿಂಗಳು ಬರುತ್ತೆ, ಅಷ್ಟು ಆಗುತ್ತೆ ಐವತ್ತು ಗ್ರಾಮು ಕಾಟನಲ್ಲಿ. ಈ ಕಾಟನ್ ಮೂರು ಪೀಸ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದೊಂದು ಟೈಮು ಜಾಸ್ತಿ ಬರುತ್ತೆ, ದಪ್ಪವಾಗಿ ಬರುತ್ತೆ. ಒಂದೊಂದು ಟೈಮು ಕರೆಕ್ಟಾಗಿ ಅಳತೆ ತಕ್ಕಾಗಿ ಬರುತ್ತೆ ಮಾಡೋ ಥರ. ಈ ಟೈಮು ಜಾಸ್ತಿ ಐತೆ ಇವಾಗ ತಗೊಂಡಿದ್ದು, ಅದಕ್ಕೆ ಇದನ್ನು ಮೂರು ಪೀಸ್ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಹಾಲು ಹಚ್ಕೊಂಡಿದ್ದೀನಿ ರೈಟ್ ಹ್ಯಾಂಡ್ಗೆ. ಹಚ್ಕೊಂಡು ಈ ಥರ ತುದಿ ಮಾಡ್ಕೋಬೇಕು, ಚೂಪಿಗೆ ತುದಿ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಹಿಡ್ಕೊಂಡು ಎಳೆದ್ರೆ ಬರುತ್ತೆ. ಮತ್ತು ಲೆಫ್ಟ್ ಹ್ಯಾಂಡಲ್ಲಿ ಆ ಕಾಟನ್ ಹಿಡ್ಕೋಬೇಕು. ನೋಡಿ, ಹಿಡ್ಕೊಂಡು ಈ ಥರ ಎಳೆದ್ರೆ ಬರುತ್ತೆ. ಇದಂತೂ ತುಂಬ ಆರಾಮಾಗಿ ಮನೇಲೇ ಮಾಡ್ಕೋಬೋದು. ಈ ರೀತಿನೇ ಎಲ್ಲನೂ ಮಾಡ್ಕೊಬೇಕು. ಈ ರೀತಿನೇ ಎಲ್ಲ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ನೋಡಿ, ಅಲ್ಲಿ ಹಾಲು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹಾಲಾದರೆ ಸ್ವಲ್ಪ ಕಟ್ಟಾಗುತ್ತೆ. ಸ್ವಲ್ಪ ಲೈಟಾಗಿ ಕೈ ಬೆರಳಿಗೆ ಹಚ್ಕೋಬೇಕು ಹಾಲು. ನೋಡಿ, ಮತ್ತೆ ಇಲ್ಲಿ ಹಾಲು ಜಾಸ್ತಿಯಾಗಿ ಟೈಟಾಗಿ ಎಳೆದೆ ಮತ್ತೆ ಬಂತು. ಅದನ್ನು ಹಂಗೆ ರೆಡಿ ಮಾಡ್ಕೋಬೋದು. ಎಲ್ಲ ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕುಂಕುಮ ಹಾಕೊಂಡ್ಮೇಲೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಲ್ಲ ಈ ರೀತಿ ಮಾಡ್ಕೊಂಡಿದ್ದೀನಿ. ಒಂದು ಸರಿ ಕುತ್ಕೊಂಡು ಮಾಡಿಕೊಂಡ್ರೆ ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ಟೈಮ್ ಕೊಟ್ಟು ಮಾಡಿಕೊಂಡ್ರೆ ಎಷ್ಟೋ ಈ ಥರ ಗೆಜ್ಜೆ ಬತ್ತಿ ಮಾಡಿ ಇಟ್ಕೋಬೋದು ಮನೇಲೇ. ನೋಡಿ, ಎಲ್ಲ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಕುಂಕುಮ ಹಚ್ಕೋಬೇಕು. ಕುಂಕುಮ ಹಾಲಲ್ಲಿ ಕಲಸ್ಕೊಂಡು ಬೇಕಾದ್ರೆ ಹಚ್ಕೋಬೋದು, ಇಲ್ಲ ಬೆರಳಿಗೆ ಹಚ್ಕೊಂಡು ಕುಂಕುಮ ಹಚ್ಕೋಬೋದು. ನಾನು ಸ್ವಲ್ಪ ಹಾಲು ಹಚ್ಕೊಂಡು ಮತ್ತು ಸ್ವಲ್ಪ ಕುಂಕುಮನ ಹಚ್ಕೊಂಡು ನೋಡಿ ಈ ಥರ ಹಾಕ್ಕೊತಾ ಇದ್ದೀನಿ. ಒನ್ ಟೈಮ್ ಹಾಲು ಹಚ್ಕೊಂಡು ಕುಂಕುಮ ಹಚ್ಕೊಂಡ್ರೆ ಎಷ್ಟೋ ಹಚ್ಕೋಬೋದು. ನೋಡಿ, ಎಲ್ಲ ಈ ರೀತಿ ಹಚ್ಚಿದಾಗೈತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇವಾಗ. ನೋಡಿ, ಈ ರೀತಿ ಕಾಣಿಸ್ತೈತೆ. ಮಾಡಿ ಎಲ್ಲ ಇದೇ ಥರ ಜೋಡಿಸಿಟ್ಕೊತೀನಿ ಒಂದು ತಟ್ಟೆಗೆ. ಸ್ವಲ್ಪ ಬಿಸಿಲಲ್ಲಿ ಒಣಸ್ಕೋಬೇಕು. ಹಾಲು ಹಾಕಿರ್ತೀವಲ್ವ, ಸ್ವಲ್ಪ ಹಸಿ ಇರುತ್ತೆ. ಚ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ನೀವು ತುಂಬ ದಿವಸ ಇಟ್ಕೊಂಡು ಮಾಡ್ಕೊತೀನಿ ಅಂದರೆ ಹಾಗೆ ಮನೇಲೇ ಇಟ್ಕೋಬೋದು ಹಿಂಗೆ.
ಇದೇ ಥರ ಮಾಹಿತಿಗಾಗಿ Vamshika ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.